ಅನುಭವಿಗೆ ಬೇರೆ ಮತವಿಲ್ಲ, ಅನುಭವಿಸಬೇಕಾಗುತ್ತದೆ. ಈ ಗಾದೆ ಮಾತು ಜೀವನದ ಅನುಭವದ ಮಹತ್ವವನ್ನು ಬಹಳ ಸರಳವಾಗಿ ಹೇಳುತ್ತದೆ. ಗಾದೆಯ ಅರ್ಥ ಅಕ್ಷರಶಃ: ಒಬ್ಬ ವ್ಯಕ್ತಿ ಜೀವನದಲ್ಲಿ ಹಲವು ಅನುಭವಗಳನ್ನು ಪಡೆದ ನಂತರ ಅವನಿಗೆ ಬೇರೆ ಯಾವುದೇ ಮಾತುಗಳ ಅಗತ್ಯವಿರುವುದಿಲ್ಲ. ಏಕೆಂದರೆ ಅವನು ಜೀವನದಲ್ಲಿ ಏನೇ ಆಗಬಹುದು ಎಂಬುದನ್ನು ಅನುಭವದಿಂದಲೇ ತಿಳಿದಿರುತ್ತಾನೆ. ಆಳವಾದ ಅರ್ಥ ಅಂದರೆ, ಜೀವನದಲ್ಲಿ ಕಲಿಯುವುದಕ್ಕೆ ಅತ್ಯುತ್ತಮ ಮಾರ್ಗವೆಂದರೆ ಅನುಭವಿಸುವುದು. ಪುಸ್ತಕಗಳನ್ನು ಓದುವುದು ಅಥವಾ ಇತರರ ಮಾತುಗಳನ್ನು ಕೇಳುವುದು ಒಳ್ಳೆಯದಾದರೂ, ಜೀವನದಲ್ಲಿ ನಾವೇ ಅನುಭವಿಸುವುದರಿಂದ ಮಾತ್ರ ನಾವು ನಿಜವಾದ ಜ್ಞಾನವನ್ನು ಪಡೆಯಬಹುದು. ಈ ಗಾದೆ ಏನು ಹೇಳುತ್ತದೆ? ಅನುಭವವೇ ಶ್ರೇಷ್ಠ ಗುರು. ಪುಸ್ತಕಗಳು ಅಥವಾ ಇತರರ ಮಾತುಗಳು ನಮಗೆ ಮಾಹಿತಿ ನೀಡಬಹುದು, ಆದರೆ ಅನುಭವ ಮಾತ್ರ ನಮಗೆ ಜ್ಞಾನ ನೀಡುತ್ತದೆ. ಪ್ರತಿಯೊಬ್ಬರ ಅನುಭವಗಳೂ ವಿಭಿನ್ನ. ಪ್ರತಿಯೊಬ್ಬ ವ್ಯಕ್ತಿಯ ಜೀವನದ ಅನುಭವಗಳೂ ವಿಭಿನ್ನವಾಗಿರುತ್ತವೆ. ಹಾಗಾಗಿ ಪ್ರತಿಯೊಬ್ಬರೂ ವಿಭಿನ್ನ ರೀತಿಯಲ್ಲಿ ಕಲಿಯುತ್ತಾರೆ. ತಪ್ಪುಗಳಿಂದಲೂ ಕಲಿಯಬಹುದು. ಜೀವನದಲ್ಲಿ ನಾವು ತಪ್ಪುಗಳನ್ನು ಮಾಡಿದಾಗಲೂ ನಾವು ಅನುಭವಗಳನ್ನು ಪಡೆಯುತ್ತೇವೆ ಮತ್ತು ಅದರಿಂದ ಕಲಿಯುತ್ತೇವೆ. ಈ ಗಾದೆ ಏಕೆ ಮುಖ್ಯ? ಈ ಗಾದೆ ಜೀವನದ ಬಗ್ಗೆ ಒಂದು ಆಳವಾದ ಸತ್ಯವನ್ನು ಹೇಳುತ್ತದೆ. ಜೀವನದಲ್ಲಿ ನಾವು ಎಷ್ಟೇ ಓದಿದರೂ, ಎಷ್ಟೇ ಕೇಳಿದರೂ, ನಾವೇ ಅನುಭವಿಸದ ಹೊರತು ಜೀವನದ ಸಂಪೂರ್ಣ ಅರ್ಥವನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಿಲ್ಲ. ಉದಾಹರಣೆ: ಒಬ್ಬ ವ್ಯಕ್ತಿ ಪರೀಕ್ಷೆಯಲ್ಲಿ ಯಶಸ್ವಿಯಾಗಲು ಹೇಗೆ ಅಧ್ಯಯನ ಮಾಡಬೇಕು ಎಂಬುದನ್ನು ಪುಸ್ತಕದಲ್ಲಿ ಓದಬಹುದು. ಆದರೆ ಅವನು ನಿಜವಾಗಿಯೂ ಯಶಸ್ವಿಯಾಗಲು ಹೇಗೆ ಅಧ್ಯಯನ ಮಾಡಬೇಕು ಎಂಬುದನ್ನು ಅವನು ತಾನೇ ಅನುಭವಿಸಿ ಕಲಿಯಬೇಕು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಈ ಗಾದೆ ನಮಗೆ ಜೀವನದಲ್ಲಿ ಅನುಭವದ ಮಹತ್ವವನ್ನು ಅರಿತುಕೊಳ್ಳಲು ಸಹಾಯ ಮಾಡುತ್ತದೆ.